ಪ್ಯೂರ್ ನಾಟಿ ಸಾಕಾಣಿಕೆ ಮಾಡೋದು ಕೋಳಿಗಿಂತ ಮರಿ ಜಾಸ್ತಿ ಹೋಗುತ್ತೆ ನಮ್ಮ ಹತ್ರ. ಒಂದು ತಿಂಗಳ ಮರಿಗಳನ್ನ ನೂರ ಮೂವತ್ತು ರೂಪಾಯಿ ಸೇಲ್ ಮಾಡ್ತಾ ಇದ್ದೀನಿ ನಾನು. ಎರಡು ಸಾವಿರ ಮರಿ ಕೂಡ ಬುಕ್ ಆಗಿದೆ ಈ ತಿಂಗಳಾಗಲೇ. ಸೇಮ್ ಆ ಬ್ಯಾಚ್ ಈ ಬ್ಯಾಚ್ ಒಂದೇ ಬ್ಯಾಚ್, ಎರಡು ರೂಮು ಬಿಟ್ಟಿದ್ದೀವಿ ಅಷ್ಟೇ. ಈಗ ನಾವಿಲ್ಲಿ ಪ್ಯೂರ್ ನಾಟಿ ಮಾರೋದು ಐನೂರ ಐವತ್ತು ರೂಪಾಯಿ ನಮ್ಮ ತೋಟದಲ್ಲೇ ಮಾರ್ತೀವಿ. ಯಾವ್ಯಾವುದೋ ನಾವೀಗ ನಾವು ಕ್ರಾಸ್ ಎಲ್ಲ ಕೊಡ್ತೀವಿ ಅಂತಂದ್ರೆ ನಮ್ಮ ಹತ್ರ ಮರಿಗಳು ಯಾರು ತೊಗೊಂಡು ಹೋಗೋಕ್ಕಾಗಲ್ಲ. ಕೃಷಿ ಇಲಾಖೆಯಲ್ಲಿ ಇರುವಂಥವ್ರು ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ, ಅವರೊಬ್ಬರೇ ಏಳ್ನೂರು ಮರಿ ಬುಕ್ ಮಾಡಿದ್ದಾರೆ. ಈಗ ಈಗ ನಾನು ಕ್ರಾಸ್ ಕೊಟ್ಟೆ ಅಂದ್ರೆ ನನಗೆ ಜನ ನಂಬಲ್ಲ, ನಮ್ಮ ಹತ್ರ ಯಾರು ಬರಲ್ಲ. ನೋಡಿ, ಇದೆಲ್ಲ ಪ್ಯೂರ್ ನಾಟಿ ಮೊಟ್ಟೆನೇ ಇದು. ಟೆನ್ ಡೇಸ್ ಒಳಗಡೆ ನಾವು ಮೊಟ್ಟೆ ಕಲೆಕ್ಟ್ ಮಾಡೋದು. ಇಪ್ಪತ್ತು ದಿವಸದ ಹದಿನೈದು ದಿವಸದೆಲ್ಲ ಕೊಟ್ಟರೆ ಮೊಟ್ಟೆ ಮರಿ ಬರಲ್ಲ ಅದು. ಪ್ಯೂರ್ ನಾಟಿ ಮೊಟ್ಟೆ ಯಾರಾದರೂ ನನಗೆ ಕೊಡ್ತೀನಿ ಅಂದರೆ ನಾನು ಹನ್ನೆರಡು ರೂಪಾಯಿ ರೇಟ್ ನಾನೇ ತೊಗೊಳ್ತೀನಿ. ಇದು ಸೌದೆನಲ್ಲಿ ಹಾಕೋದು. ಈಗ ಸ್ವಲ್ಪ ಈಟ್ ಇವಾಗ ಬಿಸಿಲಿದೆಯಲ್ಲ, ಈ ಟೈಮ್ಗೆ ಈಗ ನೈಟ್ ಜಾಸ್ತಿ ಕೊಡ್ತೀವಿ. ಇಲ್ಲೇ ದುಡ್ಡು ಕೊಡಬೇಕು, ಮರಿಗಳು ತೊಗೊಂಡೋಗ್ಬೇಕು ಅವರು. ಬುಕ್ ಮಾಡಿದ್ರೇ ಮರಿ ಸಿಗೋದು ನಮ್ಮ ಹತ್ರ. ಮಹಾಲಕ್ಷ್ಮಿ ನಾಟಿ ಕೋಳಿ ಫಾರಮ್ ಅಂತೇಳಿ ನಂದು. ನಾನು ಜಾಸ್ತಿ ಪ್ಯೂರ್ ನಾಟಿನೇ ಸಾಕಾಣಿಕೆ ಮಾಡೋದು.
ಹ್ಞೂ.
ಪ್ಯೂರ್ ನಾಟಿ ಸಾಕಾಣಿಕೆ ಮಾಡೋದು ಕೋಳಿಗಿಂತ ಮರಿ ಜಾಸ್ತಿ ಹೋಗುತ್ತೆ ನಮ್ಮ ಹತ್ರ. ಒಂದು ತಿಂಗಳು ಮರಿಗಳು ಜಾಸ್ತಿ ತೊಗೊಂಡೋಗ್ತಾರೆ.
ಓಕೆ.
ಮಿಸ್ ಆದರೆ ಎರಡನೇ ತಿಂಗಳ ಮರಿಗಳು ತೊಗೊಂಡೋಗ್ತಾರೆ.
ಹ್ಞೂ.
ಒಂದು ತಿಂಗಳ ಮರಿಗಳನ್ನ ನೂರ ಮೂವತ್ತು ರೂಪಾಯಿಗೆ ಸೇಲ್ ಮಾಡ್ತಾಯಿದ್ದೀನಿ ನಾನು.
ಹ್ಞೂ.
ಒಂದು ಒಂದೊಂದು ಬ್ಯಾಚಲ್ಲಿ ಕಡಿಮೆ ಅಂದರೆ ಒಂದೂವರೆಯಿಂದ ಎರಡು ಸಾವಿರ ಇದ್ದೇ ಇರುತ್ತೆ.
ಓಕೆ.
ತಿಂಗಳ ತಿಂಗಳ ಬಿಡ್ತಾ ಇರ್ತೀನಿ.
ಹ್ಞೂ.
ಜನನೂ ಹಂಗೆ ಬಂದು ತೊಗೊಂಡೋಗ್ತಿದ್ದಾರೆ.
ಹ್ಞೂ.
ಒಳ್ಳೆ ಮೂರು ವ್ಯಾಕ್ಸಿನ್ ಮಾಡಿಸ್ತೀವಿ, ಒಂದು ಇಂಜೆಕ್ಷನ್ ಮಾಡಿಸ್ತೀವಿ, ಮಾಡಿಸ್ಬಿಟ್ಟು ಕೊಡ್ತೀವಿ.
ಹ್ಞೂ.
ಒಳ್ಳೆ ಹೆಲ್ತಿಯಾಗಿರುತ್ತೆ ಮರಿಗಳೆಲ್ಲ.
ಹ್ಞೂ.
ಜನ ತುಂಬ ಇಷ್ಟಪಟ್ಟು ಕೋಳಿ ಮರಿಗಳನ್ನ ತೊಗೊಂಡೋಗ್ತಿದ್ದಾರೆ.
ಓಕೆ, ಇವಾಗ ಎಷ್ಟಿದೆ ಮರಿಗಳು ಸರ್?
ಈಗ ನೋಡಿ, ಇದೊಂದು ರೂಮ್ನಲ್ಲಿ ಒಂದು ಸಾವಿರದ ನೂರಿದೆ, ಈ ಪಕ್ಕದ ರೂಮ್ನಲ್ಲಿ ಒಂದು ಸಾವಿರದ ನೂರಿದೆ.
ಹ್ಞೂ. ಹ್ಞೂ.
ಎರಡು ಸಾವಿರದ ನೂರರಲ್ಲಿ ಒಂದು ನೂರು ನಾವು ಕೌಂಟ್ ಇಟ್ಕೊಳ್ಳಲ್ಲ, ನಾವು ಸ್ಪೇರ್ ಕೊಡೋರಿಗೆ ಕೊಡಬೇಕು.
ಹ್ಞೂ.
ಎರಡು ಸಾವಿರ ಮರಿ ಕೂಡ ಬುಕ್ಕಾಗಿದೆ ಈ ತಿಂಗಳಾಗಲೇ.
ಓಕೆ.
ಹೋದ ತಿಂಗಳು ಸಾವಿರದ ನಾನ್ನೂರು ಇತ್ತು, ಅದು ಖಾಲಿ ಆಯಿತು.
ಹ್ಞೂ. ಹ್ಞೂ.
ನೆಕ್ಸ್ಟ್ ಮತ್ತೆ ಇಪ್ಪತ್ತನೇ ತಾರೀಕು ನೆಕ್ಸ್ಟ್ ಇಪ್ಪತ್ತೇ ಬಿಡ್ತೀನಿ. ಈಗ ಆಲ್ರೆಡಿ ಹತ್ತನೇ ತಾರೀಕೆಲ್ಲ ಆಚೆಗೆ ಹೋಗ್ಬಿಡುತ್ತೆ, ಖಾಲಿ ಆಗಿಬಿಡುತ್ತೆ. ಮತ್ತೆ ಇಪ್ ನೆಕ್ಸ್ಟು ಇಪ್ಪತ್ತನೇ ತಾರೀಕು ಬ್ಯಾಚ್ಗೆ ಮತ್ತೆ ಬಿಡ್ತೀನಿ ಮರಿ.
ಹ್ಞೂ. ಹ್ಞೂ. ಹ್ಞೂ.
ಮರಿಗಳೇ ಜಾಸ್ತಿ ಹೋಗ್ತಾರದು ನಮ್ಮ ಹತ್ರ.
ಹ್ಞೂ.
ಮೊಟ್ಟೆಗಳು ಕಲೆಕ್ಟ್ ಮಾಡಿ ಒಂದು ಇಬ್ಬರು ನಾನು ಮೊಟ್ಟೆಗಳು ಕಲೆಕ್ಟ್ ಮಾಡಿಕೊಡ್ತಾ ಇದ್ದಾರೆ.
ಹ್ಞೂ.
ಆ ಮೊಟ್ಟೆಗಳ ಕೊಟ್ಟು ಯಾಚಿಂಗಲ್ಲೇ ಮಾಡಿಸೋದು. ನಾವು ಮರಿಗಳನ್ನ ನಾವು ಮಾಡ್ಸೋಕ್ಕಾಗಲ್ಲ, ಇಷ್ಟೊಂದೆಲ್ಲ ಮರಿ ನಾವು ಮಾಡ್ಸೋಕ್ಕಾಗಲ್ಲ.
ಹ್ಞೂ.
ನಾವು ಸುಮ್ಮನೆ ಜನಗಳಿಗೆ ಅದನ್ನೆಲ್ಲ ಸುಳ್ಳು ಹೇಳ್ಕೊಂಡೆಲ್ಲ ಮಾಡೋಕ್ಕಾಗಲ್ಲ.
ಹ್ಞೂ.
ನಾವು ಕಾವು ಕೂರಿಸ್ತೀವಿ ನೋಡಿ, ಕಾವು ಕೂರಿಸೋದೆಲ್ಲ ಎಷ್ಟು ಕಷ್ಟ ಇದೆ ಅದು ಮಾತ್ರ ಗೊತ್ತಿರುತ್ತೆ ಅವರಿಗೆ.
ಹೌದು.
ಏನುಗಳು ಹತ್ಕೊಂಡ್ಬಿಡುತ್ತೆ.
ಹ್ಞೂ.
ಆಮೇಲೆ ಅದು ಹತ್ತು ಮೊಟ್ಟೆ ಇಟ್ಟರು ಕೂಡ ಅದು ಅದು ಫಾರ್ಟಿ ಗ್ರಾಮ್ಗಿಂತ ಕಡಿಮೆ ಇದ್ದರೆ ಮೊಟ್ಟೆ ಮರಿ ಬರೋಲ್ಲ.
ಹ್ಞೂ. ಓಕೆ.
ಮತ್ತು ಟೆಂಪ್ರೇಚರು ಮೇಯ್ನು, ಟೆಂಪ್ರೇಚರಲ್ಲಿ ಕೆಲವು ಟೆಂಪ್ರೇಚರ್ ಕೆಲವು ಟೈಮ್ ಟೆಂಪ್ರೇಚರಲ್ಲಂತೂ ಮರಿಗಳೇ ಬರೋಲ್ಲ ಸರಿಯಾಗಿ.
ಹ್ಞೂ. ಹ್ಞೂ.
ನಾವಂತೂ ಹಂಡ್ರೆಡ್ ಪರ್ಸೆಂಟು ನಾವು ಕರೆಕ್ಟಾಗಿ ಹೇಳ್ತಿದ್ದೀವಲ್ಲ, ನಾವು ಮೊದಲಿಂದನೂ ಯಾಚಿಂಗಲ್ಲೇ ಕೊಟ್ಟು ಮಾಡಿಸ್ತಾ ಇರೋದು.
ಓಕೆ.
ನನಗೆ ಯಾಚಿಂಗಲ್ಲಿ ಕೊಡ್ತಾರೆ ಡೇಟ್ ಪ್ರಕಾರ, ಸ್ವಲ್ಪ ಹೋಗ್ತದೆ ಇಲ್ಲ ಅಂತಲ್ಲ.
ಹ್ಞೂ.
ಈಗ ನಾವು ಎರಡು ಸಾವಿರ ಎರಡು ಸಾವಿರದ ನೂರು ಮರಿ ಬಿಡೋಕ್ಕೆ ಎರಡು ಸಾವಿರದ ಆರುನೂರು ಮೊಟ್ಟೆ ಹಾಕಿದ್ದೀವಿ ಸರಿ.
ಓಕೆ.
ಬಂದಿರೋದೇ ಎರಡು ಸಾವಿರದ ನೂರು,
ಹ್ಞೂ. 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 ನಾನ್ನೂರು ಮೊಟ್ಟೆ.
ನಾನ್ನೂರು ಮೊಟ್ಟೆ ಹೋಗಿದೆ. ಈಗ ನಾವು ಒಂದು ತಿಂಗಳವರೆಗೂ ಫೀಡೇ ಕೊಡಬೇಕು ಈ ಮರಿಗಳಿಗೆ.
ಓಕೆ.
ಫೀಡ್ ಕೊಡ್ದೇ ಸಾಕೋಕ್ಕಾಗಲ್ಲ.
ಹ್ಞೂ.
ಮತ್ತು ಇದನ್ನೇನಾರು ಆಚೆ ಬಿಟ್ಟರೆ ಹದ್ದುಗಳು ಎತ್ಕೊಂಡು ಹೋಗುತ್ತೆ.
ಹ್ಞೂ.
ಸಾವಿರ ಮರಿಗಳು ಎರಡು ಸಾವಿರ ಮರಿಗಳನ್ನ ಆಚೆ ಬಿಟ್ಟು ಸಾಕಿದ್ರೆ ದಿನ ನೂರು ಇನ್ನೂರು ಹದ್ದುಗಳೇ ತಿನ್ಕೊಂಬಿಡುತ್ತೆ.
ಹ್ಞೂ. ಓಕೆ.
ನೋಡಿ, ನಾವು ಹದ್ದುಗಳಿಗೆಲ್ಲ ಮಾಡಿದ್ದೀವಲ್ಲ ಇಲ್ಲಿ, ಇದು ರೂಮ್ನಲ್ಲೇ ಅದೇ ಒನ್ ಮಂತು ಒಂದೂವರೆ ಮ ಒನ್ ಆ್ಯಂಡ್ ಹಾಫ್ ಮಂತ್ ಆಗೋಯ್ತೀವಿ ಅಂದರೆ ಸೈಜ್ ಬಂದಿರುತ್ತೆ ನೂರ ಅರವತ್ತರಿಂದ ನೂರ ಎಪ್ಪತ್ತು ಗ್ರಾಮ್ ನನ್ನ ಮರಿ ಬಂದಿರುತ್ತೆ.
ಹೌದು. ಹ್ಞೂ
ಮತ್ತು ಜನಗಳಿಗೆ ತಗೊಳ್ಳೋರ್ಗು ಸಾಕೋರ್ಗು ಒಂಥರ ಕಣ್ಣು ಕಾಣಿಸುತ್ತೆ ಮರಿಗಳೆಲ್ಲ.
ಓಕೆ.
ಮತ್ತು ಅವ್ರಿಗೆ ನೋಡಿ ಇವಾಗ ಇರೋದು ಹತ್ತನೇ ತಾರೀಕು ಮೇಲ್ಗಡೆ ಬಂದು ನೋಡಿದ್ರೆ ಇದು ನೂರ ಅರವತ್ತು ಗ್ರಾಮ್ ಇರುತ್ತೆ, ನೂರ ಎಪ್ಪತ್ತು ಗ್ರಾಮ್ ಇರುತ್ತೆ ನನ್ನ ಮರಿ.
ಹ್ಞೂ ಹ್ಞೂ
ಹತ್ತನೇ ತಾರೀಕೆಲ್ಲ ನಾವು ಆಚೆ ಹತ್ತು ಹನ್ನೊಂದು ಅತಿ ಹೆಚ್ಚು ಹನ್ನೆರಡನೇ ತಾರೀಕುವರೆಗೂ ಇರುತ್ತೆ ಅಷ್ಟೇ. ಈಗ ಇನ್ನೂ ಒನ್ ಮಂತ್ ಆಗಿಲ್ಲ ಇದಕ್ಕೆ.
ಹ್ಞೂ
ಇದು ಹತ್ತನೇ ತಾರೀಕು ಕರೆಕ್ಟಾಗಿ ಈಗ ಟ್ವೆಂಟಿ ಏಯ್ಟ್ ಡೇಸ್ ಆಗಿದೆ ಈಗ ಆಲ್ರೆಡಿ. ಈಗ ಆ ರೂಮ್ನಲ್ಲೂ ನೋಡಿ ನಡೀರಿ, ಅಲ್ಲೂ ಇದೆ, ಪಕ್ಕದಲ್ಲೂ ರೂಮ್ ಅಲ್ಲಿ ಇದೆಯಲ್ಲ.
ಹ್ಞೂ ತೋರಿಸ್ಕೊಂಡು. ಏನು ಅಂತಂದರೆ ಈಗ ಇದು ನಿಮಗೆ ಲೈಫ್ ಟೈಮ್ ಬಿಸ್ನೆಸ್ ಆಗಬೇಕು.
ಹ್ಞೂ ಹೌದು,
ಇವತ್ತು ಮಾಡಿ ನೀವು ಆದಾಯ ಮಾಡ್ಕೊಬಿಡ್ಬೇಕು ಅನ್ನಂಗಿಲ್ಲ.
ಮುಚ್ಕೊಂಬಿಡೋದಲ್ಲ. ಈಗ ನಾವು ಎರಡು ವರ್ಷದಿಂದ ಮಾಡ್ತಾ ಇದ್ದೀವಲ್ಲ, ನಾವು ಮಾಡ್ತಾ ಇಲ್ಲ ಇದ್ದೀವಿ, ನಾವು ಮರಿಗಳು ಕೊಡ್ತಾ ಇದ್ದೀವಲ್ಲ ಎಲ್ರಿಗೂ.
ಹಾಂ, ಎರಡು ವರ್ಷದಿಂದನೂ ಮಾಡಿ ಕೊಡ್ತಾ ಇದ್ದೀರಿ. ಅಂದರೆ ಪ್ಯೂರಿಟಿ ಮೇನ್ ಅಲ್ವಾ ಸರ್ ನಾಟಿ ಕೋಳಿ ಅಂತಂದರೆ?
ಆಮೇಲೆ ನನಗೂ ಪ್ಯೂರಿಟಿ ಮೈನು. ನಮ್ಮ ನೋಡಿ ಇಲ್ಲೂ ಸೇಮ್ ಆ ಬ್ಯಾಚ್ ಈ ಬ್ಯಾಚ್ ಒಂದೇ ಬ್ಯಾಚು, ಎರಡು ರೂಮು ಬಿಟ್ಟಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇದು ಅಡ್ಲಿಂಗ್ ಆಗ್ಬಿಡುತ್ತೆ, ಮರಿಗಳು ಒಂದ್ರ ಮೇಲೆ ಒಂದು ಕೂತ್ಕೊಂಡು ಸತ್ತೋಗ್ಬಿಡುತ್ತೆ ಅಂತೇಳಿ ಏನು ಮಾಡ್ತೀವಿ, ಎರಡು ರೂಮು ಬಿಟ್ಟಿರ್ತೀವಿ.
ಹ್ಞೂ
ದಪ್ಪ ಆಗ್ತಾ ದಪ್ಪ ಆಗ್ತಾ ಜಾಗ ಪೇಸ್ಬೇಕು ಅವಕ್ಕೆ, ಅದಕ್ಕೆ ಎರಡು ರೂಮು ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಈ ಸರಿ ಆರ್ಡ್ರುಗಳು ಬ ಒಂದೇ ಫಸ್ಟೇ ಒಂದು ಸಾವಿರ ಬುಕ್ ಆಗ್ಬಿಟ್ಟಿತ್ತು, ಆಮೇಲೆ ಒಂದು ಸಾವಿರ ಬುಕ್ ಆಯಿತು.
ಹ್ಞೂ
ಹಂಗಾಗಿ ಎರಡು ಸಾವಿರ ಎರಡು ಸಾವಿರದ ನೂರು ಮರಿ ಬಿಟ್ಟಿದ್ದೀನಿ. ನೆಕ್ಸ್ಟ್ ಬ್ಯಾಚ್ ಬರೀ ಒಂದೂವರೆ ಸಾವಿರ ಹೇಳಿದ್ದೀನಿ ಅಷ್ಟೇ.
ಓಕೆ.
ಯಾಕೆ ಈಗ ಸ್ವಲ್ಪ ಬಿಸಿಲುಗಾಲ ಇದೆ, ಮರಿಗಳು ತಡೆಯಲ್ಲ ಅಂದ್ಬಿಟ್ಟು ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಖಾಲಿ ಆಗ್ತಾಯಿದೆ, ಮರಿಗಳೆಲ್ಲ ಚೆನ್ನಾಗಿ ಹೋಗ್ತಾಯಿದೆ ನಮ್ಮ ಹತ್ರ.
ಮರಿಗಳು ಹೋಗ್ತಾ ಇದೆ.
ಮರಿಂದು ಒಂದು ಊರಿಗೆ ಹೋದರೆ ಒಂದು ಇನ್ನೂರು ಮೊಟ್ಟೆ ಸಿಗುತ್ತೆ ನಮಗಷ್ಟೇ ಒಂದು ಊರಿನಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಇಬ್ಬರು ಇದ್ದಾರೆ, ಅವ್ರಿಗೂ ಗ್ಯಾರಂಟಿ ಆಗಿರುತ್ತೆ, ವರ್ತನೆ ಆಗ್ಬಿಟ್ಟಿರುತ್ತೆ ಅವ್ರಿಗೆ, ಇಂತಿಂಥ ಮನೆಯಲ್ಲಿ ಮೊಟ್ಟೆ ಸಿಗುತ್ತೆ ಅಂತ ಗೊತ್ತು.
ಹ್ಞೂ ಹ್ಞೂ
ಅವರು ಕಲೆಕ್ಟ್ ಮಾಡ್ಕೊಂಬರ್ತಾರೆ. ಆ ಮೊಟ್ಟೆನೇ ಕಲೆಕ್ಟ್ ಮಾಡಿಸಿರೋದನ್ನೇ ನಾವು ಪ್ಯೂರ್ ನಾಟಿ ನಾವು ಅವ್ರಿಗೆ ಹೇಳ್ತೀವಿ, ಎತ್ತವ್ರಿಗೂ ಕೂಡ, ಯಾಕಪ್ಪ ಈ ತ ಮೊಟ್ಟೆ ಎತ್ಕೊಂಬಂದಿದ್ಯಾ ಅಂತೇಳಿ.
ಹ್ಞೂ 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 ಹ್ಞೂ
ಕ್ರಾಸ್ ಬಂದರೆ ಗೊತ್ತಾಗ್ಬಿಡುತ್ತೆ, ಕ್ರಾಸ್ ಮೊಟ್ಟೆಗಳು ಬಂದರೂ ಗೊತ್ತಾಗುತ್ತೆ ನಮಗೆ.
ನಿಮ್ಗೆ ಹೆಂಗೆ ಕಂಡಿಡ್ಕೊಳ್ತೀರಾ ಮೊಟ್ಟೆ ಪ್ಯೂರ್ ಇದು ನಾಟಿ ಕೋಳಿನೇ ಪ್ಯೂರ್ ಮೊಟ್ಟೆ ಅಂತ ಹೆಂಗೆ ಕಂಡಿಡ್ಕೊಳ್ತೀರಾ?
ಅದೇನಾಗ್ತದೆ, ಅದು ಒಂದು ಗೇಜ್ ಇದೆ, ಅದು ಫಾರ್ಟಿ ಗ್ರಾಮ್ಗಿಂತ ಕೆಳಗಡೆ ಹೋಯ್ತು ಅಂದ್ರೆ ಅದು ಮೊಟ್ಟೆ ಸೆಲೆಕ್ಟ್ ಆಗಲ್ಲ ನಮಗೆ.
ಹ್ಞೂ
ಮತ್ತು ಮರಿನೂ ದಪ್ಪ ಬರಲ್ಲ, ವೀಕ್ ಮರಿ ಬರುತ್ತೆ.
ಹ್ಞೂ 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 ಹ್ಞೂ
ಮತ್ತು ಇಲ್ಲ ಹ್ಯಾಂಡಿಕ್ಯಾಪ್ಟ್ ಹ್ಯಾಂಡಿಕ್ಯಾಪ್ಟ್ ಹುಟ್ಟುತ್ತವೆ ಮರಿ ಮೊಟ್ಟೆಗಳು, ಮರಿಗಳು ಹ್ಯಾಂಡಿಕ್ಯಾಪ್ಟ್ ಆಗುತ್ತೆ, ಕಾಲುಗಳು ಸೊಟ್ಟ ಬರೋದು, ಆಮೇಲೆ ಕತ್ತುಗಳು ನಿಲ್ಲಲ್ಲ, ಈ ಥರ ಎಲ್ಲ ಬರ್ತವೆ.
ಹ್ಞೂ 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 ಓಕೆ.
ಆಮೇಲೆ ಕ್ರಾಸು ಆದರೆ ಹೆವಿ ದಪ್ಪ ಬಂದ್ಬಿಡುತ್ತೆ ಮರಿಗಳು, ಗೊತ್ತಾಗ್ತದೆ, ಮರಿನಲ್ಲೇ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹೌದೌದು.
ಈಗ ನಾವಿಲ್ಲಿ ಪ್ಯೂರ್ ನಾಟಿ ಮಾರೋದು ಐನೂರೈವತ್ತು ರೂಪಾಯಿ ನಮ್ಮ ತೋಟದಲ್ಲೇ ಮಾರ್ತೀವಿ.
ಹ್ಞೂ ಹ್ಞೂ
ನಾವೆಲ್ಲೂ ಬೇರೆ ಕಡೆ ಹೊತ್ಕೊಂಡೋಗೇನು ಮಾರಬೇಕಾಗಿಲ್ಲ, ಇಲ್ಲೇ ತೊಗೊಂಡೋಗ್ತಾರಲ್ಲ.
ಹೌದು ಹೌದು.
ಈಗ ನಮ್ಮ ಹತ್ರ ಸೇಲ್ ಆಗ್ತಾ ಇದೆಯಲ್ಲ ಕೋಳಿಗಳು, ಯಾವ್ಯಾವುದೋ ನಾವೀಗ ನಾವು ಕ್ರಾಸ್ ಎಲ್ಲ ಕೊಡ್ತು ಅಂತಂದ್ರೆ ನಮ್ಮ ಹತ್ರ ಮರಿಗಳು ಯಾರು ತೊಗೊಂಡು ಹೋಗೋಕ್ಕಾಗಲ್ಲ, ಬಂದು ತೊಗೊಂಡೋಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನನಗೂ ಹೇಳ್ತಾರೆ, ಫೋನ್ ಮಾಡಿ ಹೇಳ್ತಾರೆ ರೇಟ್ ಜಾಸ್ತಿ. ನಾವು ರೇಟಲ್ಲಿ ಕಾಂಪ್ರಮೈಸ್ ಇಲ್ಲ, ಮರಿ ಒಳ್ಳೇದು ಕೊಡ್ತೀವಿ ಅಷ್ಟೇ.
ಹ್ಞೂ ಮರಿ ಒಳಗೆ ಕೊಡ್ತೀರಾ? ಓಕೆ, ಮೊಟ್ಟೆ ನೋಡ್ಬೋದಾ ನಿಮ್ಮ ಹತ್ರ ಇರೋದು ಸ್ಟಾಕು?
ಬನ್ನಿ, ನಾನು ಮೊಟ್ಟೆ ತೋರ್ಸ್, ಅದು ಮೊಟ್ಟೆ ತೊಗೊಂಬಂದ್ಬಿಡಂಗೆ. ರಾಮನಗರದವರೊಬ್ಬರು ಕೃಷಿ ಇಲಾಖೆಯಲ್ಲಿ ಇರುವಂಥವ್ರು, ಡಿಪಾರ್ಟ್ಮೆಂಟಲ್ಲಿದ್ದಾರೆ, ಅವರೊಬ್ಬರೇ ಏಳ್ನೂರು ಮರಿ ಬುಕ್ ಮಾಡಿದ್ದಾರೆ ಈಗ.
ಹ್ಞೂ ಹ್ಞೂ ಓಕೆ, ಇಲಾಖೆಯವರೇ?
ಸುಮ್ಮನೆ ಇಲಾಖೆ ಅವರೇ, ಸುಮ್ಮನೆ ಈಗ ಕ್ವಾಲಿಟಿ ಇಲ್ಲ ಅಂದರೆ ನನ್ನ ಹತ್ರ ಹೆಂಗೆ ತೊಗೊಂಡೋಗ್ತಾರೆ, ತೊಗೊಂಡೋಗಿ ಬರಲ್ಲ ಅದು.
ಹ್ಞೂ ಹ್ಞೂ. ಹೌದೌದು. ಹ್ಞೂ ಹ್ಞೂ ಹ್ಞೂ
ಈಗ ಮತ್ತೆ ಇನ್ನೊಂದು, ನಾನು ಒಂದು ಸಾರಿ ಕೊಡ್ಬೋದು, ಎರಡು ಸಾರಿ ಕೊಡ್ಬೋದು, ಆ ರೀತಿ.
ಹ್ಞೂ.
ಕಸ್ಟಮರ್ ಯಾರು ಬರ್ತಾರೆ ನನಗೆ ಪದೇ ಪದೇ ಮರಿಗಳು ಬುಕ್ಕಾಗಿ ಬುಕ್ಕಾಗಿ ಖಾಲಿ ಆಗ್ತಾ ಇದೆಯಲ್ಲ ನನ್ನ ಹತ್ರ.
ಓಕೆ.
ಈಗ ನಾನು ಕ್ರಾಸ್ ಕೊಟ್ಟೆ ಅಂದರೆ ನನಗೆ ಜನ ನಂಬಲ್ಲ, ನಮ್ಮ ಹತ್ರ ಯಾರು ಬರಲ್ಲ.
ಹೌದು. ಹ್ಞೂ.
ಈಗ ಏನು ಗೊತ್ತಾ ಇವರೇ, ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಈಗ ಒಂದು ದಿನದ ವ್ಯಾಪಾರ ಅಲ್ಲ ಇದು.
ಹೌದು.
ನಾನು ಒಂದೇ ಮಾಡ್ತಿಲ್ವಲ್ಲ, ಎಲ್ಲ ಥರದ್ದು ಬಿಸ್ನೆಸ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಈ ಬಿಸ್ನೆಸ್ಗಳು ಮಾಡಬೇಕು ಅಂತಂದರೆ ಈಗ ಜನಗಳು ಬಂದ್ರೇ ನಾವು ಮಾಡೋಕ್ಕಾಗೋದು.
ಹೌದೌದು.
ಕ್ವಾಲಿಟಿನೂ ಬೇಕಲ್ಲ, ಕ್ವಾಲಿಟಿ ಇಲ್ಲ ಅಂದರೆ ಯಾರು ತಗೊಳ್ಳಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕ್ರಾಸ್ಗಳ ಮರಿಗಳು ನೀವು ಕ್ರಾಸ್ ಮರಿ ಎಲ್ಲ ಬಿಟ್ಟರೆ ಹೆಂಗಾಗತ್ತೆ ಗೊತ್ತಾ, ಇದು ತುಂಬ ದಪ್ಪ ಸೈಜ್ ಬಂದ್ಬಿಡುತ್ತೆ, ತುಂಬ ಸೈಜ್ ಬರುತ್ತೆ ಅದು.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ
ಈಗಲೂ ನಮ್ಮ ಹತ್ರ ಈಗ ಕೆಲವೆಲ್ಲ ಕ್ರಾಸ್ ಕೋಳಿಗಳ ಮರಿಗಳು ದಪ್ಪ ಆಗಿರೋವಂಥವು ಇದ್ದಾವೆ.
ಹ್ಞೂ ಹ್ಞೂ
ಕ್ರಾ ಅದನ್ನೇನು ಗೊತ್ತಾ, ಅದಕ್ಕೂ ಅದಕ್ಕೂ ವ್ಯತ್ಯಾಸ ನೋಡಿ ನೀವು ಇಲ್ಲೇ. ಈಗ ನನ್ನ ಮಂಡ್ಯದವರೊಬ್ರು ಹ್ಯಾಚಿಂಗ್ ಮಾಡಿಕೊಡ್ತಾರೆ, ಈಗ ಮದೇಶ್ವರ ಬೆಟ್ಟದಲ್ಲಿ ಒಬ್ರು ಕೊಡ್ತೀನಿ.
ಹ್ಞೂ ಹ್ಞೂ
ಒಂದ್ಸಾರಿ ಅವರು ಮರಿ ಇದ್ದಾಗ ಒಳ್ಳೆ ಮಟ್ಟ ಇದ್ದಾಗ ಅವರು ಇನ್ನೂ ಎಕ್ಸಸ್ ಬೇಕಂತಂದ್ರೆ ಕೇಳಿದ್ರೆ ಅವರು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಮಂಡ್ಯದವರು ಒಬ್ರು ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ.
ತುಂಬ ಅವಾಗಿಂದ ನಾನು ಸ್ಟಾರ್ಟಿಂಗಿಂದ ನಾನು ಅವ್ರೊಬ್ರ ಹತ್ರನೇ ಮಾಡಿಸ್ತಾ ಇರೋದು.
ಮಾಡಿಸ್ತಾ ಇದ್ದೀವಿ.
ಹ್ಞೂ ಮತ್ತು ಇನ್ನೊಂದು ನನಗೆ ಅವರೇ ಡೆಲಿವರಿ ತಂದು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ತುಂಬ ಚೆನ್ನಾಗಿದೆ, ನನಗೂ ಅವ್ರಿಗೂ ಕಮ್ಯುನಿಕೇಷನ್ ಚೆನ್ನಾಗಿದೆ. ತುಂಬ ರೇಟ್ ಅಂತ ಬಾರ್ಗೇನ್ ಮಾಡೋದು ಕೂಡ ನಾವು ನೂರ ಮೂವತ್ತು ರೂಪಾಯಿ ರೇಟು ಕಡಿಮೆ ಅಂತೂ ಕೊಡಲ್ಲ.
ಓಕೆ, ಒಂದು ಮಂತದು.
ಹ್ಞೂ ರೇ ಒಂದು ಮಂತದ್ದು ಅದೇ ರೇಟು, ಯಾಕೆಂದರೆ ವರ್ಕೌಟ್ ಆಗಲ್ಲ ನಮಗೆ. ಕೆಲವರು ಹೇಳೋರು ಏನು ಹೇಳ್ತಾರೆ, ಯಾವುದೋ ಬರೀ ರಾಗಿ ಹಾಕ್ಬಿಟ್ಟು ಸಾಕೋಕ್ಕಾಗಲ್ಲ, ಇದನ್ನು ಬರಲ್ಲ ಮರಿಗಳು, ಅಷ್ಟು ಕಮರ್ಷಿಯಲ್ ಮಾಡೋಕೆ ಹೋದಾಗ ಬರಲ್ಲ.
ಹ್ಞೂ ಹ್ಞೂ
ಫೀಡಲ್ಲೇ ಸಾಕಬೇಕು, ಫೀಡಲ್ಲಿ ಸಾಕಿ ಆಮೇಲೆ ಏನು ಮಾಡಬೇಕು, ಹೋಗ್ತಾ ಹೋಗ್ತಾ ದಪ್ಪ ಆಗ್ತಾ ದಪ್ಪ ಆಗ್ತಾ ಬೇರೆ ಥರದ್ದು ಅವ್ರೇನು ಮಾಡ್ತಾರೆ, ತಗೊಂಡೋದವರು ಲಾಟ್ ಯಾರು ಎರಡು ಸಾವಿರ ಸಾಕಲ್ಲ, ಸಾವಿರ ಐನೂರು ಏಳ್ನೂರು ಈ ಥರ ಎಂಟುನೂರು ಈ ಥರ ತೊಗೊಂಡೋಗ್ತಾರೆ.
ಹ್ಞೂ ಹ್ಞೂ
ತಗೊಂಡೋದವರು ಅವ್ರು ಅವ್ರ ಹತ್ರ ಏನು ಗೊತ್ತಾ, ಅವ್ರ ಹೊಂದಾಣಿಕೆಯಲ್ಲಿ ಅವ್ರ ತೋಟದಲ್ಲಿರುವಂಥದ್ದು ಏನು ಮೇವುಗಳನ್ನ ಕೊಟ್ಟು ಸಾಕ್ತಾರೆ ಅವರು. ಈಗ ನಾವೆಲ್ಲ ಪ್ಯೂರ್ ನಾಟಿ ಸಾಕೋಕ್ಕಾಗಲ್ಲ ಅಂತ ಹೇಳ್ತೀವಿ, ನೀವು ನೋಡಿದಾಗ ಓದ್ ವಿಡಿಯೋದನ್ನೆಲ್ಲ ನೋಡಿದಿರಲ್ಲ, ಎಲ್ಲ ಥರದ್ದು ಫುಡ್ ತಿನ್ನತ್ತದು, ತಿಂದೇ ಇರೋದೇನಿಲ್ಲ.
ಹ್ಞೂ ಹ್ಞೂ. ಹೌದೌದು. ಹ್ಞೂ. ಹೌದು.
ಆದರೆ ಅವೆಲ್ಲ ಚೇಂಜ್ ಕೇಳ್ತಾವೆ ನಮ್ಮ ಥರ ಮನುಷ್ಯರ ಥರನೇ.
ಫಸ್ಟು ನೀವು ಸ್ಟಾರ್ಟ್ ಮಾಡಿದ್ದು ದೊಡ್ಡ ಕೋಳಿಯಿಂದನೇ.
ಹೌದು
ಆಮೇಲೆ ನೀವು ಮ ನಿಮಗೆ ಡಿಮ್ಯಾಂಡ್ ಸಿಕ್ಕಿದ್ದು ನಮಗೂ ಮರಿಗಳು ಬೇಕು ಅಂತ ಹೇಳಿದ್ದಕ್ಕೆ ನೀವು ಸ್ಟಾರ್ಟ್ ಮಾಡಿದ್ದು.
ಹೌದೌದು, ಸ್ಟಾರ್ಟ್ ಮಾಡಿದ್ದು. ನಾನು ದೊಡ್ಡ ಕೋಳಿ ಈಗ ಕಡಿಮೆ ಮಾಡಿಕೊಂಡೆ, ದೊಡ್ಡ ಕೋಳಿನಲ್ಲಿ ಹೋಗ್ತಾ ಇಲ್ಲ, ನಾನು ಚಿಕ್ಕ ಮರಿಗಳು ಮಾರ್ತಾ ಇದ್ದೀನಿ. ಎಲ್ಲ ಥರದ್ದು ಇದೆ ನನ್ನ ಹತ್ರ, ದೊಡ್ಡದು ಇದೆ, ಚಿಕ್ಕದು ಇದೆ, ಎಲ್ಲ ಥರದ್ದು ಇದೆ ನನ್ನ ಹತ್ರ, ಎಲ್ಲ ಸಿಗುತ್ತೆ.
ಚಿಕ್ಕದು ಎಲ್ಲನೂ ಇದೆ. ಎಲ್ಲ ಬಂದರೆ ಇಲ್ಲಿ ಎಲ್ಲ ಸಿಗುತ್ತೆ ಇಲ್ಲಿ.
ಈಗ ಕೋಳಿ ಮರಿ ನೋಡಿ, ನಾಲ್ಕು ತಿಂಗಳದ್ದು ಕೇಳಿದ್ರೆ ಐದು ತಿಂಗಳದ್ದು ಕೇಳಿದ್ರು ಇರುತ್ತೆ.
ಎಲ್ಲ ತಿಂಗಳು ಮರಿ ಕೋಳಿ, ನಾಟಿ ಕೋಳಿಗಳು. ಹ್ಞೂ
ಮೊಟ್ಟೆ ಕೋಳಿಗಳು ಬೇಕಂದ್ರೆ ಒಂದು ಎರಡು ಮೊಟ್ಟೆ ಕೋಳಿಗಳು ಸಿಗುತ್ತೆ ಅವ್ರಿಗೆ, ತಗೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಎಲ್ಲ ಥರದ್ದು ಇದೆ ನನ್ನ ಹತ್ರ, ಒಂದೇ ಇಲ್ಲ, ಪ್ಯೂರ್ ನಾಟಿನಲ್ಲಿ ಎಲ್ಲ ಥರದ್ದು ಇದೆ. ನೋಡಿ ಈಗ ಮೊಟ್ಟೆ ಕೇಳಿದ್ರಲ್ಲ ನೋಡಿ, ಇದೆಲ್ಲ ಪ್ಯೂರ್ ನಾಟಿ ಮೊಟ್ಟೆನೇ ಇದು.
ಹ್ಞೂ ಹ್ಞೂ.
ನೋಡಿ ಸುಮ್ಮನೆ ಇರೋದನ್ನ ನಾವು ಹೇಳಿ ರಾಶಿ ಗಟ್ಟಲೆ ಬೇಕಾದ್ರೆ ಇಲ್ಲ, ಬರಲ್ಲ ಮೊಟ್ಟೆ ಅಷ್ಟು.
ಓಕೆ.
ಈಗ ನಮ್ಮ ಹತ್ರ ಇರೋ ಕೋಳಿನಲ್ಲಿ ಈಗ ನಿನ್ನೆ ಎಂಟು ಮೊಟ್ಟೆ ಬಂದಿದೆ, ಜಾಸ್ತಿ ಇಲ್ಲ ಮೊಟ್ಟೆ.
ಹ್ಞೂ ಹ್ಞೂ. ಓಕೆ.
ಇಷ್ಟು ಕೋಳಿಗೆಲ್ಲ ಬರೀ ಎಂಟು ಕೋಳಿ ಮೊಟ್ಟೆ ಕೋಳಿ ಇದೆ ಅಷ್ಟೇ.
ಹ್ಞೂ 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 ಹ್ಞೂ
ಕೋಳಿನೇ ತೊಗೊಂಡೋಗ್ಬಿಡ್ತಾರಲ್ಲ, ಹಂಗಾಗಿ ನನ್ನ ಹತ್ರ ಮೊಟ್ಟೆಗಳು ಜಾಸ್ತಿ ಇಲ್ಲ. ನಾವು ಅದಕ್ಕೆ ಔಟ್ಸೈಡ್ ಮೊಟ್ಟೆ ಎತ್ಸೋದು ಆ ಉದ್ದೇಶಕ್ಕೆ.
ಓಕೆ.
ಹ್ಞೂ
ಈಗ ಕಡಿಮೆ ಇಷ್ಟೇನೆ ಮೊಟ್ಟೆ ಇರೋದು.
ಮೊಟ್ಟೆ ಇರೋದು ಅಷ್ಟೇ ಇರೋದು.
ನೆಕ್ಸ್ಟ್ ಬ್ಯಾಚ್ಗೆ ಯಾವಾಗ ಹಾಕಿ ಹ್ಯಾಚಿಂಗ್ ಕೊಡ್ತೀರಾ ಹಂಗಾರೆ? ಎಷ್ಟು ಸ್ಟಾಕ್
ನೆಕ್ಸ್ಟ್ ಈಗ ನನ್ನ ಮೊಟ್ಟೆ ಅವ್ರು ಕಲೆಕ್ಟ್ ಮಾಡ್ತಾರೆ, ನಮ್ಮವ್ರು ಕಲೆಕ್ಟ್ ಮಾಡ್ತಾರಲ್ಲ, ನಾವು ಕಲೆಕ್ಟ್ ಮಾಡ್ಕೊಡ್ತೀವಿ ಅಷ್ಟೊತ್ತಿಗೆ ಮೊಟ್ಟೆ.
ಕಲೆಕ್ಟ್ ಮಾಡ್ತಾರೆ?
ಸಿ ನಮಗೇನು ಗೊತ್ತಾ, ಒನ್ ವೀಕ್ ಒಳಗಡೆ ನೋಡಿಕೊಂಡು ಟೆನ್ ಡೇಸ್ ಒಳಗಡೆ ನಾವು ಮೊಟ್ಟೆ ಕಲೆಕ್ಟ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತು ದಿವಸದ ಹದಿನೈದು ದಿವಸದೆಲ್ಲ ಕೊಟ್ಟರೆ ಮೊಟ್ಟೆ ಮರಿ ಬರಲ್ಲ, ಅದು ಸರಿಯಾಗಿ ಮರಿ ಬರಲ್ಲ.
ಹ್ಞೂ ಹ್ಞೂ
ಟೆನ್ ಡೇಸ್ ನೋಡಿಕೊಂಡು ಈಗ ನನಗೆ ಮೂರು ಜನ ಅವ್ರು ಮೊಟ್ಟೆ ಎತ್ತು ಕೊಡೋರು.
ಓಕೆ.
ಒಂದು ರೇಟ್ ಫಿಕ್ಸ್ ಮಾಡಿದ್ದೀವಿ ಅವ್ರಿಗೆ, ಆ ರೇಟಲ್ಲಿ ಮೊಟ್ಟೆ ತಂದು ಕೊಡ್ತಾರೆ ನನಗೆ.
ಹ್ಞೂ ಹ್ಞೂ ಹ್ಞೂ
ನಾನು ಅವ್ರಿಗೆ ಮೊಟ್ಟೆ ಕೊಟ್ಟರೆ ನನಗೆ ನನಗೆ ಸಾಧ್ಯವಾದಷ್ಟು ಒಂದೊಂದು ಟೈಮು ಇನ್ನೂರು ಮುನ್ನೂರು ಮೊಟ್ಟೆ ಕಡಿಮೆ ಆಗ್ಬಿಟ್ರೆ ಅವ್ರು ನಮ್ಮ ಮರಿ ಕೊಡ್ತಾರೆ ನನಗೆ.
ಓಕೆ. ಈಗ ಮೊಟ್ಟೆಗೆ ನಿಮಗೆ ಏನಾರ ಸಮಸ್ಯೆ ಇದ್ದರೆ ನೀವು ಈ ವಿಡಿಯೋ ಮುಖಾಂತರ ಹೇಳ್ಬೋದಾ?
ಸೇಮ್ ಕ್ವಾಲಿಟಿ
ಯಾರಾರ ಪ್ಯೂರ್ ನಾಟಿ ಮೊಟ್ಟೆ ತಗೊಳ್ಳಿ, ನೀವು ಹೇಳಿ.
ನಾನು ತೊಗೊಳ್ತೀನಿ ಕೊಟ್ಟರೆ. ಪ್ಯೂರ್ ನಾಟಿ ಮೊಟ್ಟೆ ಯಾರಾದರೂ ನನಗೆ ಕೊಡ್ತೀನಿ ಅಂದರೆ ನಾನು ಹನ್ನೆರಡು ರೂಪಾಯಿ ರೇಟ್ ನಾನೇ ತೊಗೊಳ್ತೀನಿ.
ಹನ್ನೆರಡು ರೂಪಾಯಿಗೆ.
ಹನ್ನೆರಡು ರೂಪಾಯಿ ರೇಟು ಪ್ಯೂರ್ ನಾಟಿ ಮೊಟ್ಟೆ ಇರಬೇಕು.
ಹಾಂ ಹಾಂ ಹಾಂ.
ಹ್ಞೂ, ನಾನು ಮೊಟ್ಟೆ ಕೊಡ್ತೀನಿ ಅಂತಂದ್ರೆ ನಾನೇ ತೊಗೊಳ್ತೀನಿ ಮೊಟ್ಟೆ.
ಓಕೆ, ಇಲ್ಲೇ ಇದ್ರೂ.
ಗೊತ್ತಾಗ್ತದೆ ನಮ್ಗೆ. ಯಾಕೆಂದರೆ ಈಗ ನಮ್ಮ ಮ್ಯಾಚಿಂಗ್ ಅವರು ಹೇಳ್ತಾರೆ ಇದು ಪ್ಯೂರ್ ಇದೆ, ಪ್ಯೂರಿಟಿ ಇಲ್ಲ ಅಂದ್ರೆ ಅದು ಪ್ಯೂರಿಟಿ ಇಲ್ಲ ಅಂತಲೇ ಹೇಳ್ತಾರೆ.
ಹ್ಞೂ ಹ್ಞೂ
ಮ್ಯಾಚಿಂಗಲ್ಲಿ ಗೊತ್ತಾಗ್ತದೆ. ಅವ್ರು ರೆಗ್ಯುಲರ್ ಹಾಕುವಂಥವ್ರು ಅವರು.
ಹ್ಞೂ
ಅವ್ರೇನು ಕಡಿಮೆ ಮರಿಗಳೇನು ಮಾರಲ್ಲ, ಐದು ಸಾವಿರ ಆರು ಸಾವಿರ ಮರಿ ಮಾರ್ತಾರೆ ಅವರು.
ಓಕೆ.
ಒಂದೊಂದು ಬ್ಯಾಚ್ ಇಪ್ಪತ್ತು ಸಾವಿರ ಮರಿ ಇರುತ್ತೆ ಅವ್ರ ಹತ್ರ.
ಹ್ಞೂ ಹ್ಞೂ ಹ್ಞೂ
ಈಗ ಅವರು ಮೊಟ್ಟೆ ಕಲೆಕ್ಟ್ ಮಾಡಿಸ್ತಾರೆ, ಅವರು ಮೊಟ್ಟೆ ದೊಡ್ಡ ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲಿ ಮೊಟ್ಟೆ ಕಲೆಕ್ಟ್ ಮಾಡಿಸ್ತಾರೆ ಅವರು.
ಹ್ಞೂ ಹ್ಞೂ ಓಕೆ ಓಕೆ.
ಪರ್ಮನೆಂಟಾಗಿ ಇಲ್ಲ ಅಂದ್ರೆ ಅಷ್ಟೊಂದು ಡಿಮ್ಯಾಂಡ್ ಇರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಇವ್ರು ಹೇಳ್ಬೋದು ಎಲ್ಲಿ ಮಾಡ್ತಾ ಮಾಡ್ತಾರೆ ನೋಡಿ ಇವರೇ, ಅವ್ರು ಹೇಳೋ ಲೆಕ್ಕಕ್ಕೆ ಹೋದರೆ ಏನುಗಳು ಬರೋದು ನೋಡಿದ್ರೆ ನಾವು ಕಾವಲು ಕೂರಿಸಿ ಮರಿನೇ ಮಾಡೋಕ್ಕಾಗಲ್ಲ, ಎಲ್ಲಿ ಮಾಡೋಕ್ಕಾಗ್ತದೆ?
ಹ್ಞೂ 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 ಅಷ್ಟೊಂದು ಸಮಸ್ಯೆ ಇದೆ.
ಅಷ್ಟೊಂದು ಸಮಸ್ಯೆ ಇದೆ. ನಾವೆಲ್ಲ ಮಾಡಿ ನೋಡಿ ಸಾಕಾಗಿದ್ದೀವಿ ಈಗ.
ಹ್ಞೂ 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 ಹ್ಞೂ
ಆದರೆ ನಾವು ಈ ಮಟ್ಟದಲ್ಲಿ ಮಾಡ್ತೀವಿ, ಆಗೋವರೆಗೂ ಇದನ್ನು ಮಾಡ್ಬೋದಷ್ಟೇ.
ಓಕೆ.
ಆ ವೇಸ್ಟ್ ಕೋಳಿಗಳೆಲ್ಲ ತಿಂದುಬಿಟ್ಟು ಕಾಯಿಲೆ ಬರ್ಸ್ಕೊಳ್ಳೋ ಬದಲು ಜನಗಳು ನಮ್ಮ ಹತ್ರ ಇಷ್ಟಪಡೋರಿಗೆ ನಾವೇ ತಿನ್ನಲ್ಲ. ನಾವು ಒಂದು ಕೋಳಿಗಳನ್ನ ನಾವು ಬೈಲರ್ ಕೋಳಿಗಳು ತಂದು ನಾವು ತಿನ್ನಲ್ಲ.
ಹ್ಞೂ ಹ್ಞೂ
ಆ ಥರ ಸ್ಟೇಜ್ ಇರ್ಬೇಕಂದ್ರೆ ಈಗ ಈ ಕೋಳಿಗಳಲ್ಲಿ ನೋಡಿ, ಇವಾಗ ಏನು ನಾವೇನು ಕೊಡ್ತಿರೋದೇನು ಅವಕ್ಕೆ ಮುಸ್ಕೊಂಡ್ ಜೋಳ ನುಚ್ಚು ಕೊಟ್ಟಿದ್ದೀವಿ, ಸ್ವಲ್ಪ ಫೀಡ್ ಮಿಕ್ಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನೋಡಿ ಮುಸ್ಕಿನ ಜೋಳದ ನುಚ್ಚೆ ಇರೋದಲ್ಲಿ ನೋಡಿ, ಮುಸ್ಕಿನ ಜೋಳದ ನುಚ್ಚು ಎಷ್ಟಿದೆ ನೋಡಿ, ಏಯ್ಟಿ ಪರ್ಸೆಂಟು ಮುಸ್ಕಿನ ಜೋಳದ ನುಚ್ಚಿದೆ ಅದರಲ್ಲಿ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ನಾವು ಇನ್ನೇನು ಕೊಡ್ತಾ ಇದೀವಿ ಅವಕ್ಕೆ?
ಹ್ಞೂ
ಈಗ ಈಟಿಂಗಲ್ಲಿದೆ. ಒನ್ ಮಂತ್ ಅಂತೂ ನಾವು ಈಟಿಂಗಲ್ಲಿ ಮಿಸ್ ಮಾಡದಂತೆ ಈಟಿಂಗ್ ಕೊಡ್ತೀವಿ.
ಓಕೆ. ಯಾವ ಥರ ಡ್ರಮ್ ಸರ್ ಇದು?
ನೋಡಿ ಇದು ಇದು ಸೌದೆ ಹಾಕೋದು.
ಇದ್ಲು ಹಾಕಿದರೆ ಏನು? ಹೌದೇನಾ?
ಹ್ಞೂ,
ಹ್ಞೂ ಓಕೆ.
ಇದು ಸೌದೆನಲ್ಲಿ ಹಾಕೋದು. ಈಗ ಸ್ವಲ್ಪ ಈಟ್ ಇವಾಗ ಬಿಸಿಲಿದೆಯಲ್ಲ ಈ ಟೈಮ್ಗೆ ಈಗ ನೈಟ್ ಜಾಸ್ತಿ ಕೊಡ್ತೀವಿ.
ಹ್ಞೂ ಹ್ಞೂ
ಈ ಬಿಸಿಲಿರೋ ಟೈಮ್ನಲ್ಲಿ ಜಾಸ್ತಿ ಈಟ್ ಕೊಡಲ್ಲ, ಮಧ್ಯಾಹ್ನ ಟೈಮ್ ಕೊಡಲ್ಲ.
ಹ್ಞೂ ಹ್ಞೂ
ಚಳಿಗಾಲದಲ್ಲಂತೂ ನೈಟ್ ಆ್ಯಂಡ್ ಡೇ ಕೊಡಬೇಕು ಚಳಿಗಾಲ.
ನೈಟು. ಈಗ ಬೇಸಿಗೆ ಅಲ್ವಾ ಸರ್ ಈಗ?
ಇವಾಗ ಈ ಟೈಮಲ್ಲಿ ಇವಾಗ ಸಾಯಂಕಾಲದವರೆಗೂ ಕೊಡಲ್ಲ, ಇವತ್ತು ಆರು ಗಂಟೆವರೆಗೂ ಕೊಡಲ್ಲ, ಆರು ಗಂಟೆ ಕೊಡ್ತೀವಿ ಮತ್ತೆ.
ಹ್ಞೂ ಓಕೆ.
ಈಗ ಆಲ್ರೆಡಿ ಮರಿ ಏನಾಗಿದೆ ಗೊತ್ತಾ, ಏಯ್ಟೀನ್ ಡೇಸ್ ಆಗಿದೆ, ಎಲ್ಲಾರು ಕೊಡಬೇಕಾಯ್ತು.
ಹ್ಞೂ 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 ಹ್ಞೂ
ನೋಡಿ ಅವ್ರು ಹೇಳ್ತಾರಲ್ಲ ಎಷ್ಟು ಆಕ್ಟಿವ್ ಆಗಿದೆ ನೋಡಿ ಮರಿಗಳೆಲ್ಲ.
ಹೌದು.
ಸುಮ್ಮನೆ ಅದೊಂದು ಸೌಂಡ್ ಮಾಡಿದ್ರೆ ಸಾಕು ಅವಕ್ಕೆ.
ಹ್ಞೂ ಹ್ಞೂ ಎಗರುತ್ತವೆ.
ಹಾಂ, ಮರಿಗಳು ನಾಟಿ ಮರಿಗಳು ಆಡ ಆಡೋದ್ರಲ್ಲಿ ಓಡಾಡಿ ಇವನ್ನೇನೋ ಬಿಟ್ಬಿಡ್ಲಿ ಆಚೆಗೆ, ಎಷ್ಟು ಓಡಾಡ್ತಾವೆ ಅನ್ಬೇಡಿ.
ಹ್ಞೂ ಹ್ಞೂ ಹ್ಞೂ
ನಾವು ಬಿಟ್ಟರೆ ಏನಾಗ್ತದೆ ಗೊತ್ತಾ, ಅದ್ರ ಜೊತೆಗೆಲ್ಲ ಹಾಂ ಕೈಗೆ ಸಿಗಲ್ಲ ಅವು, ಕೈಗೆ ಸಿಗಲ್ಲ ಅವು.
ಕೈಗೆ ಸಿಗೋದಿಲ್ಲ, ಕೈಗೆ ಸಿಗಲ್ಲ. ಹಾಂ. ಡಿ ಈಗ ತಗೊಳ್ಳೋರು ಸರ್ ಟ್ರಾನ್ಸ್ಪೋರ್ಟೇಷನ್ ಯಾವ ಥರ?
ಹ್ಞೂ
ನೀವೇ ನಿಮ್ಮದೇ ಟ್ರಾನ್ಸ್ಪೋರ್ಟೇಷನ್?
ಇಲ್ಲ, ಟ್ರಾನ್ಸ್ಪೋರ್ಟೇಷನ್ ನಾವು ಒಪ್ಕೊಳ್ಳೋದೇ ಇಲ್ಲ.
ಒಪ್ಕೊಳ್ಳಲ್ಲ.
ಈಗ ಏನಾಗ್ಬಿಟ್ಟಿದೆ ಟ್ರಾನ್ಸ್ಪೋರ್ಟೇಷನ್ ಅಂದರೆ, ಈಗ ನಾವು ಹೋಗ್ಬೇಕಾದ್ರೆ ಅಲ್ಲಿಗೆ ಹೋದ್ಮೇಲೆ ಒಂಥರ ಬಾಡಿಗೆ ಜಾಸ್ತಿ ಅಂತ ಹೇಳೋದವರು.
ಹ್ಞೂ ಹ್ಞೂ
ಆಮೇಲೆ ಏನು ಮಾಡ್ತಾರೆ, ನಾವು ಯಾರಿಗೆ ಮರಿ ಆಗಲಿ ದುಡ್ಡುಗಳನ್ನ ಬ ಇಲ್ಲೇ ದುಡ್ಡು ಕೊಡಬೇಕು, ಮರಿಗಳು ತೊಗೊಂಡೋಗ್ಬೇಕು ಅವರು.
ಹ್ಞೂ ಹ್ಞೂ
ಆ ಟೈಪ್ ಮಾಡಿದ್ದೀವಿ.
ಹ್ಞೂ
ನಾವು ಎತ್ಕೊಂಡೋಗಿ ಅವ್ರ ಮನೆ ಹತ್ರ ಡೆಲಿವರಿ ಕೊಡೋದೆಲ್ಲ ನಾವು ಮಾಡೋದೇ ಇಲ್ಲ ನಾವು.
ಹ್ಞೂ
ಏಕೆಂದರೆ ಈಗ ನೂರು ಮರಿ ತೊಗೊಳ್ತಾರೆ ಅಂತ ಇಟ್ಕೊಳ್ಳಿ, ಅವ್ರು ಕೊಡೋ ದುಡ್ಡು ಹದಿಮೂರು ಸಾವಿರನ ಹದಿಮೂರು ಸಾವಿರ ನಮ್ಗೆ ದುಡ್ಡು ಕೊಡೋದು, ಆರು ಸಾವಿರ ಖರ್ಚು ಬಂದಿರುತ್ತೆ.
ಹ್ಞೂ ಹ್ಞೂ ಹೌದು.
ನಾವು ಅದಕ್ಕೆ ಯಾರಿಗೂ ಒಪ್ಕೊಳ್ಳಲ್ಲ. ನಾವು ಎಲ್ಲಿ ದೂರ ದೂರಲ್ಲಿ ನೂರು ಮರಿ ಹೇಳಿದ್ರೆ ಆರು ಸಾವಿರ ರೂಪಾಯಿ ನಾವು ಖರ್ಚು ಮಾಡ್ಕೊಂಡು ಹೋದರೆ ನಮಗೇನು ಸಿಗುತ್ತೆ?
ಹ್ಞೂ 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 ಹೌದು.
ಹಂಗಾಗಿ ಬೇಕಾದವರು ಅವರೇ ಬಂದು ತೊಗೊಂಡು ಹೋಗ್ಬೇಕು ಅಂತ ಆ ಥರನೇ ಹೇಳ್ತಿರೋದು ಮೊದಲಿಂದನೂ ಅಷ್ಟೇ.
ಹ್ಞೂ ಹ್ಞೂ ಇಲ್ಲೇ ಬಂದು ಇಲ್ಲೇ ತಗೊಳ್ಬೇಕು.
ನಾವು ಯಾರಿಗೂ ಡೆಲಿವರಿ ಕೊಡಲ್ಲ, ಇಲ್ಲೇ ಬಂದು ಇಲ್ಲೇ ತೊಗೊಂಡು ಹೋಗ್ಬೇಕು, ಡೆಲಿವರಿ ಅಂತೂ ಕೊಡಲ್ಲ ನಾವು.
ಮೊದಲು ಏನಾದ್ರು ಬುಕ್ ಮಾಡ್ಕೋಬೇಕಾ ಕೋಳಿ ಮರಿ?
ಬುಕ್ ಮಾಡ್ಬೇಕು ಅವರು, ಬುಕ್ ಮಾಡಿದ್ರೇ ಮರಿ ಸಿಗೋದು ನಮ್ಮ ಹತ್ರ.
ಹಾಂ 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 ಹ್ಞೂ
ಅಡ್ವಾನ್ಸ್ ಹಾಕ್ತಾರೆ. ನಿನ್ನೆ ಕೂಡ ಒಬ್ಬರು ಅಡ್ವಾನ್ಸ್ ಮಾಡಿದ್ದಾರೆ.
ಎಷ್ಟು ಅಡ್ವಾನ್ಸ್ ಮಾಡಬೇಕು?
ಮ್ಯಾಕ್ಸಿಮಮ್ ಒಂದು ಎರಡು ಸಾವಿರ ರೂಪಾಯಿ ಅಡ್ವಾನ್ಸ್ ಕೇಳ್ತೀವಿ ನಾವು. ಎರಡು ಸಾವಿರ ಅಡ್ವಾನ್ಸ್ ಕೊಟ್ಟಿರ್ತಾರೆ, ಉಳಿದಿರೋದನ್ನು ಮರಿ ತೊಗೊಂಡೋಗ್ಬೇಕಾದ್ರೆ ಕೊಟ್ಬಿಟ್ಟು ತೊಗೊಂಡೋಗ್ಬೇಕು.
ಹ್ಞೂ ಹ್ಞೂ ಓಕೆ.
ಈಗ ಸಾವಿರಗಟ್ಟಲೆ ಮರಿಗಳು ಹೇಳಿದವ್ರಿಗೆ ಒಂದು ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೇಳ್ತೀವಿ.
ಹ್ಞೂ
ಕೊಡೋರು ಒಂದು ಐದು ಸಾವಿರ ಕೊಡ್ತಾರೆ, ನಾವು ಬೇಡ ಅಂತ ಹೇಳಲ್ಲ.
ಹ್ಞೂ ಹ್ಞೂ
ಆ ಟೈಮಿಗೆ ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡು ಬಂದು ತೊಗೊಂಡೋಗೋರು ಹೋಗ್ತಾರೆ.
ಹ್ಞೂ ಹ್ಞೂ.